ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಅಣ್ಣಯ್ಯ ಸೀರಿಯಲ್ನ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಒಂದು ಪ್ರೊಮೋ ರಿವ್ಯೂನ ಮಾಡ್ತಾ ಇದ್ದೀನಿ. ಸೊ I hope ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ ಪಾರು ಇಂದಿನ ಸಂಚಿಕೆಯಲ್ಲಿ ಬಂದುಬಿಟ್ಟು ಫಸ್ಟು ಮದುವೆ ಆಕೆ ಅವ್ರ ಅಪ್ಪ ನೋಡಿದಂತಹ ಹುಡುಗಂಗೆ ಪೊರ್ಕೆಲಿ ಸೇವೆ ಮಾಡಿರ್ತಾಳೆ, ಅಂದರೆ ಪೊರ್ಕೆಲಿ ಚೆನ್ನಾಗಿ ಹೊಡೆದಿರ್ತಾಳೆ. ಸೊ ಹಾಗಾಗಿ ನಂತರ ನೆಕ್ಸ್ಟ್ ಡೇ ಮನೆಯಲ್ಲಿ ಕೂತ್ಕೊಂಡವಳು ನೈಟು ಯೋಚನೆ ಮಾಡ್ತಾ ಇರ್ತಾಳೆ, ನಾನೇನೋ ಇದು, ನಾನು ಈ ರೀತಿ ಬಿಹೇವ್ ಮಾಡಿದ್ದು, ಸೇಮ್ ಅವಳು ಹೆಂಡತಿ ಥರ ಬಿಹೇವ್ ಮಾಡಿಬಿಟ್ನಲ್ಲ ನಾನು, ಏನಾಗಿದೆ ನನಗೆ ಅಂತ ಹೇಳಿ ಅವಳಿಗೆ ಅವಳೇನೇ ಯೋಚನೆ ಮಾಡಿಕೊಂಡು ರೂಮಲ್ಲಿ ಒಬ್ಬಳೇ ಮಾತಾಡ್ಕೊಳ್ತಾ ಇರ್ತಾಳೆ. ಸೊ ಅದಾದ ನಂತರ ರೂಮಿಗೆ ಶಿವು ಎಂಟ್ರಿ ಕೊಡ್ತಾನೆ. ಶಿವು ಬಂದುಬಿಟ್ಟು ಏನೋ ಹುಡುಕ್ತಾ ಇರ್ತಾನೆ. ಅದನ್ನ ನೋಡಿದಂತಹ ಪಾರು, ಏನಾಯಿತು ಮಾವ, ಏನು ಹುಡುಕ್ತಿದ್ಯಾ ಅಂತ ಹೇಳಿ ನೋಡ್ತಾ ಕೇಳ್ತಾಳೆ. ಆವಾಗ ಶಿವು ಇದ್ದವನು, ಅದೇ ಪಾರು ಪೊರ್ಕೆ ಎಲ್ಲರೂ ಇದೆಯಾ ಅಂತ ಹೇಳಿ ನೋಡಿದೆ, ಆಮೇಲೆ ನಾನೇನಾದ್ರು ಹೇಳೋದು, ನಿನಗೇನಾದ್ರು ಕೋಪ ಬಂದುಬಿಡೋದು, ಆಮೇಲೆ ನೀನು ಪೊರ್ಕೆ ತಗೊಂಡು ನನಗೆ ಸೇವೆ ಮಾಡಿಬಿಟ್ರೆ ಏನು ಮಾಡೋದು, ಅದಕ್ಕೆ ಪೊರ್ಕೆ ಏನಾದ್ರು ಇದೆಯಾ ಅಂತ ಹೇಳಿ ಮೊದಲೇ ಹುಡುಕ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾನೆ. ಸೊ ಅದನ್ನ ಕೇಳಿದಂತಹ ಪಾರು ಇದ್ದಳು, ಏನು ಮಾವ ಹಿಂಗೆಲ್ಲ ಹೇಳ್ತಾ ಇದೀಯಾ, ಯಾರಾದರೂ ಹೆಂಡ್ತಿ ಗಂಡನಿಗೆ ಪೊರ್ಕೆನ ತಾಗಿಸ್ತಾಳಾ, ತಪ್ಪು ತಪ್ಪು ಅಂತ ಹೇಳಿ ತಾಳಿ ಮುಟ್ಕೊತಾಳೆ. ಆವಾಗ ಶಿವು ಇದ್ದನ್ನು, ಹಾಗಾದರೆ ನಾನು ನೀನು ಗಂಡ ಹೆಂಡ್ತಿನ ಪಾರು ಅಂತ ಹೇಳಿ ಕೇಳ್ತಾನೆ. ಸೊ ಅವಾಗ ಅವಳು ಕೂಡ ಶಾಕಲ್ಲಿ ನೋಡ್ತಾ ಇರ್ತಾಳೆ. ಅದಾದ ನಂತರ ನೆಕ್ಸ್ಟ್ ಡೇ ಬಂದುಬಿಟ್ಟು ಪಾರು ಅವರ ಅಮ್ಮ ಇರ್ತಾರಲ್ವ ಇಬ್ಬರು ಕೂಡ, ಅವರಿಬ್ಬರೂ ಯೋಚನೆ ಮಾಡ್ತಾ ಕೂತಿರ್ತಾರೆ. ಸೊ ರಶ್ಮಿ ಮದುವೆನ ಹಾಳು ಮಾಡೋಕ್ಕೋಸ್ಕರ ಅಂತ ಹೇಳಿ ನಮ್ಮ ಮನೆಯವ್ರು ಏನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಏನೋ ದಾರಿ ಹುಡುಕಿದ್ದಾರೆ, ಆದರೆ ಅದೇನು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅವ್ನ ಫೋನ್ ರಿಂಗ್ ಆಗುತ್ತೆ. ಅಂದರೆ ಪಾರು ಅವರ ಅಪ್ಪ ಮನೇಲಿ ಫೋನ್ ಬಿಟ್ಟು ಹೋಗಿರ್ತಾರೆ. ಆವಾಗ ಅವ್ರ ಅಮ್ಮ ನೋಡಿದಾಗ, ಇದೇನಿದು ಈ ಹುಡುಗ ಯಾಕೆ ಫೋನ್ ಮಾಡ್ತಾ ಇದ್ದಾನೆ, ಇವನು ನಮ್ಮ ರಶ್ಮಿ ಜೊತೆ ಮದುವೆ ಫಿಕ್ಸ್ ಮಾಡಿರೋ ಹುಡುಗ ಅಲ್ವಾ, ಅವ್ನು ಫೋನ್ ಮಾಡ್ತಿದ್ದಾನಲ್ಲ ಅಂತ ಹೇಳಿ ಅವ್ರ ಅಮ್ಮ ಹೇಳಿದಾಗ, ಹಾಗೆ ಎರಡನೇ ಹೆಂಡ್ತಿ ಏನಿರ್ತಾಳೆ ಅವ್ರ ಅಮ್ಮ ಅವಳಿದ್ದವಳು, ಅಕ್ಕ ನೋಡು ಫೋನ್ ರಿಸೀವ್ ಮಾಡು, ಮಾತಾಡ್ಬೇಡ, ಜಸ್ಟ್ ಕೇಳಿಸ್ಕೊ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಹಾಗೆ ಮಾಡ್ತೀನಿ ಅಂತ ಹೇಳಿ ಫೋನ್ನ ರಿಸೀವ್ ಮಾಡ್ತಾರೆ. ಆವಾಗ ಅವನು ಪಾರು ಅವರಪ್ಪ ಫೋನ್ನ ರಿಸೀವ್ ಮಾಡಿದ್ದಾನೆ ಅಂತ ಅಂದ್ಕೊಂಡು ಮಾತಾಡ್ತಾ ಇರ್ತಾನೆ. ಸೊ ನೋಡಿ ಸರ್, ನೀವು ಹೇಳ್ದಂಗೆ ಮಾಡಿದ್ದೀನಿ, ವರದಕ್ಷಿಣೆ ವಿಚಾರಕ್ಕೋಸ್ಕರ ಅಂದರೆ ಮೇಲೆ ಮೇಲೆ ಪ್ರೆಷರ್ ಹಾಕಿದ್ದೀನಿ ಅವ್ರಿಗೂ ಅಂತ ಹೇಳಿ ಹೇಳ್ತಾನೆ. ಸೊ ಅದನ್ನ ಕೇಳಿದಂತಹ ಅವರಿಬ್ಬರಿಗೂ ಕೂಡ ಶಾಕ್ ಆಗುತ್ತೆ. ಸೊ ಇದು ಇವರೇ ಹೇಳಿ ಮಾಡಿಸ್ತಾ ಇರೋದು ಅಂತ ಹೇಳಿ ಪಾರು ಅವರ ಅಪ್ಪ ಅಮ್ಮಂಗೆ ಇಬ್ಬರಿಗೂ ಕೂಡ ಗೊತ್ತಾಗುತ್ತೆ. ಸೊ ಇವಾಗ ಅವರು ಪಾರು ವಿಷಯನ ಮುಟ್ಟಿಸ್ತಾರಾ ಅಥವಾ ಶಿವನ ಕೇಳ್ತಾರಾ ಅನ್ನೋದೇ ಈ ಒಂದು ಸಂಚಿಕೆಲ್ಲ ಕ್ಯೂರಿಯಾಸಿಟಿ ಅಂತಲೇ ಹೇಳ್ಬೋದು. ಸೊ ಅವರ ನೆಕ್ಸ್ಟ್ ಆ್ಯಕ್ಷನ್ ಏನಿರುತ್ತೆ ಅನ್ನೋದನ್ನು ನಾವು ಕೂಡ ಕಾದು ನೋಡಬೇಕಾಗಿದೆ. ಹಾಗೆಯೇ ಇನ್ನೊಂದು ಕಡೆಯಲ್ಲಿ ಪಾರು ಬೆಳಗ್ಗೆ ಮನೇಲಿ ಯೋಚನೆ ಮಾಡ್ತಾ ಇರ್ತಾಳೆ. ಸೊ ಹಾಗಾದರೆ ನನ್ನ ಮಾವು ನಡುವೆ ಗಂಡ ಹೆಂಡತಿ ಸಂಬಂಧ ಶುರುವಾಗಿದೆಯಾ ಏನು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ, ಅದೇನೇ ಇರ್ಬೋದು, ನನ್ನ ಮಾವು ನಡುವೆ ನಾನು ಇನ್ನೊಬ್ಬರು ಬರೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಯಾರೋ ಡೋರ್ ಲಾಕ್ ಮಾಡ್ತಾರೆ ಅಂತ ಹೇಳಿ ತೆಗೆದಾಗ ಅಲ್ಲಿ ಬಂದು ಒಂದು ಹುಡುಗಿ ನಿಂತಿರ್ತಾಳೆ. ಸೊ ಅವಳು ಕೂಡ ಹಳ್ಳಿ ಸೊಗಡಲು ಅಂದರೆ ಲಂಗ ದಾವಣಿ ಎಲ್ಲ ಹಾಕ್ಕೊಂಡು ಒಂದು ಹುಡುಗಿ ಬಂದಿರ್ತಾಳೆ. ಅವಳು ಯಾರು ಏನು ಅನ್ನೋದ್ರ ಬಗ್ಗೆ ಕೂಡ ನಾವು ಕಾತುರದಿಂದ ಕಾದು ನೋಡಬೇಕಾಗಿದೆ. ಮೇ ಬಿ ಅವಳು ಶಿವು ಅವರ ಮಾವನ ಮಗಳು ಅಥವಾ ಅತ್ತೆ ಮಗಳು ಆಗಿರ್ಬೋದು. ಸೊ ಇಲ್ಲಿ ಪಾರುವಿನ ರಿಯಾಕ್ಷನ್ ಹೇಗಿರುತ್ತೆ, ಪಾರು ಹೇಗಿದ್ನೆಲ್ಲ ಟಾಲ್ರೇಟ್ ಮಾಡ್ತಾಳೆ ಅನ್ನೋದನ್ನು ಕೂಡ ನಾವು ವೆಯ್ಟ್ ಮಾಡಿ ನೋಡಬೇಕು ಸ್ನೇಹಿತರೆ, ಓಕೆನಾ? ಸೊ ಇದಿಷ್ಟು ಕೂಡ ಅಣ್ಣಯ್ಯ ಸೀರಿಯಲ್ನ ಸೋಮವಾರದ ಸಂಚಿಕೆಯ ಪ್ರೋಮೋ ಆಗಿತ್ತು. I hope ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you so much for watching. Take care, bye.